ಫ್ರೆಂಡ್ಸ್ ನೋಡಿ, ದುಬೈ ಕನ್ನಡಿಗರು Prathap ಅವರನ್ನ ಬರ್ಮಾಡ್ಕೊಳ್ತಾ ಇದ್ದಾರೆ. ಸೊ ದುಬೈ ಕನ್ನಡಿಗರು ಈ ರೀತಿಯ ಒಂದು ಸ್ಟೇಟಸ್ ಅನ್ನು ಕೂಡ ಹಾಕೊಂಡಿದ್ದಾರೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ದುಬೈಗೆ ಹೋಗ್ತಾ ಇದ್ದಾರೆ Prathap ಅವರು. ಬಹಳಷ್ಟು ರೀತಿಯಲ್ಲಿ ಖುಷಿಯ ವಿಚಾರ ಅಲ್ವಾ? ಎಲ್ಲರೂ ಕೂಡ ಇಷ್ಟಪಡ್ತಾರೆ Prathap ಅವರನ್ನ. Prathap ಅವರು ಇದೇ ರೀತಿ ಮುಂದುವರಿಬೇಕು ಅಂತ ಪ್ರತಿಯೊಬ್ಬರು ಕೂಡ ಬಯಸ್ತಾರೆ. ಅದೇ ರೀತಿ Prathap ಅವರನ್ನ ನೋಡಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಈಗ Prathap ಅವರು ಅದ್ಭುತವಾಗಿ ಕೂಡ ಎಲ್ಲರನ್ನೂ ಕೂಡ ಮೆಚ್ಚಿಸುತ್ತಿದ್ದಾರೆ. ಈಗ ದುಬೈಗೂ ಕೂಡ ಹೋಗ್ತಾ ಇದ್ದಾರೆ Prathap. ಕರೆಕ್ಟಾಗಿ 7:30 ಬೆಳಗ್ಗೆ ಅಲ್ಲಿ ಅರೈವ್ ಆಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿಂದ ಮಧ್ಯರಾತ್ರಿ ಹೊರಡ್ತಾರೆ, ಅಲ್ಲಿ ಬೆಳಗ್ಗೆ ಮಾರ್ಚ್ 8 18ನೇ ತಾರೀಕು ಅಲ್ಲಿ ಕಾಣ ಸಿಗುತ್ತಾರೆ. ಅಲ್ಲಿರುವಂತಹ ದುಬೈ ಕನ್ನಡಿಗರು ನೋಡಿ, ಇವರು ಕೂಡ ಅಲ್ಲಿ ದುಬೈನಲ್ಲಿದ್ದಾರೆ. ಇವರು ಕೂಡ ದುಬೈನಲ್ಲಿ ಮೀಟ್ ಮಾಡ್ತಾ ಇದ್ದಾರೆ Prathap ಅವರ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? Prathap ಅವ್ರಿಗೆ ಸಪೋರ್ಟ್ ಮಾಡಿ ಅಂತಲ್ಲ ಅವರು ಕೂಡ ತುಂಬಾನೇ ಎನ್ಕರೇಜ್ ಕೂಡ ಮಾಡ್ತಾ ಇದ್ರು. ಈಗ Prathap ಅವರನ್ನ ಬರ್ಮಾಡ್ಕೊಳ್ಳೋಕೆ ಅವರು ಕೂಡ ಬಹಳಷ್ಟು ಎಕ್ಸೈಟೆಡ್ ಇಂದ ವೆಯ್ಟ್ ಮಾಡ್ತಾ ಇದ್ರು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಈಗ ದುಬೈನಲ್ಲಿ ನೋಡ್ಬೋದು Prathap ಅವರನ್ನ ದುಬೈನಲ್ಲಿ ಕಾಣ ಸಿಗ್ತಾರೆ Prathap. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ?